Yadgir ಜಿಲ್ಲೆಯ ಸುರಪುರ ತಾಲೂಕಿನ ಹುಣಸೆಹುಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಶಾಲೆಯ ಕೋಣೆಯನ್ನು ಖಾಸಗಿ ವ್ಯಕ್ತಿಗಳಿಗೆ ಬಾಡಿಗೆ ಕೊಟ್ಟ ಶಾಲೆಯ ಮುಖ್ಯ ಗುರುಗಳು ಮಲ್ಲಿಕಾರ್ಜುನ್ ಪತ್ತಾರ್. ಹೌದು, ಇಲ್ಲೊಬ್ಬ ಅಸಾಮಿ ಸರ್ಕಾರಿ ಶಾಲೆಯನ್ನ ಹುಣಸೆಹುಳಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ ಮಾಡುತ್ತಿರುವ ವ್ಯಕ್ತಿಗಳಿಗೆ ಬಾಡಿಗೆ ಕೊಟ್ಟಿದ್ದಾನೆ. ಮಕ್ಕಳನ್ನು ಅವ್ಯವಸ್ಥೆಯ ಕೋಣೆಯಲ್ಲಿ ಕೂಡಿಸಿ ಪಾಠ ಮಾಡುತ್ತಿದ್ದಾರೆ. ಅಧಿಕಾರಿಗಳೇ ಈ ಕಡೆಗೆ ಗಮನ ಹರಿಸಿ ಮಕ್ಕಳಿಗೆ ಉಪಯೋಗ ಬೇಕಾದ ಶಾಲೆ ಕೊಠಡಿಯನ್ನು ಬಾಡಿಗೆಗೆ ಕೊಟ್ಟಿದ್ದಾರೆ. ಸರ್ಕಾರ ಮಕ್ಕಳಿಗೆ ಅನುಕೂಲಕ್ಕಾಗಿ ಹೊಸ ಕಟ್ಟಡಗಳನ್ನು ಕಟ್ಟಿಸಿಕೊಡುತ್ತಿದೆ. ಇಲ್ಲಿ ಮುಖ್ಯ ಗುರುಗಳು ಶಾಲೆಗಳನ್ನು ಬಾಡಿಗೆ ಕೊಡುತ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ದಲಿತ ಸೇನೆ ಅಧ್ಯಕ್ಷ ಮರಲಿಂಗಪ್ಪ ಗುಡಿಮನಿ ಅವರು ಆರೋಪ ಮಾಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮುಖ್ಯ ಗುರುಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಪತ್ರ ಬರೆದಿದ್ದಾರೆ. Rasool Bennur, JK news Kannada, Hunasagi.
ಅಲ್ಲ, ಈಗ ಅದು ಸ್ಕೂಲ್ ಬಾಡಿಗೆ ಕೊಟ್ರೆ ಅಥವಾ ಏನು?
ಸುಮ್ಮನೆ 2 ದಿನ ಖಾಲಿ ಮಾಡಿಸ್ಬಿಡ್ತೀನಿ.
ಆ?
ಸದ್ಯ ಖಾಲಿ ಮಾಡ್ತೀನಿ.
ಇಲ್ಲ, ಅದು ಇದು ಹೇಳ್ರಿ, ಅದನ್ನ ಯಾವ ಉದ್ದೇಶಕ್ಕೆ ಕೊಟ್ರೆ ಏನು ಅಥವಾ?
ಇಲ್ಲ ಅಂತಂದ್ರೆ 2 ದಿನ ಕೊಡ್ತೀನಿ, ತೆಗೆದು ಕಳಿಸಿ ಖಾಲಿ ಮಾಡಿಸಿ.
ಈಗ ಅಲ್ರಿ, ಒಂದ್ ನಿಮಿಷ ಕೇಳ್ರಿ. ಖಾಲಿ ಮಾಡಿಸಿ ಏನೋ ಮಾಡ. ಅವ್ರು ಬಂದು ಎಷ್ಟು ದಿನ ಆಯ್ತು? ಈ ಕಡೆ ಬರ್ರಿ, ನೆಳಕ್ ಬಿಸಿಲು. ಅವ್ರು ಬಂದು ಎಷ್ಟು ದಿನ ಆಯ್ತು ಈಗ?
2-3 ದಿನ ಆಯ್ತು ಬಂದು.
ಆಗಳ ಏನು ಹೇಳಿದ್ರು?
ಸರ್, ತೆಗಿಸ್ಬಿಡ್ತೀನಿ ತೋರಿ, ಯಾಕೆ?
ಎಷ್ಟು ದಿನ ಆಯ್ತು ಹೇಳ್ರಿ ಕರೆಕ್ಟಾಗಿ, ಅವ್ರು ಬಂದು ಎಷ್ಟು ದಿನ ಆಯ್ತು?
ತೆಗಿಸ್ಬಿಡ್ತೀನಿ, ಯಾಕೆ ಅದನ್ನ?
ಅದು ತೆಗಸಕಂತ್ರಿ, ಎಷ್ಟು ದಿನ ಆಯ್ತು ಈಗ?
ತೆಗಿಸ್ಬಿಡ್ತೀನಿ ಯಾಕೆ?
ಬರ್ರಿ.
ತೆಗಿಸ್ಬಿಡ್ತೀನಿ.
ನನ್ನ ಹೆಸರು ಮಲ್ಲಿಂಗಪ್ಪ ಹುಣಸೂರು ಅಂತೇಳಿ, ದಲಿತ ಸೇನೆ ತಾಲೂಕು ಅಧ್ಯಕ್ಷ, ಸುರಪುರ. ಇಂದು ಹುಣಸೂರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದು ನಾನು ಇವತ್ತ ಭೇಟಿಯಾಗಿದ್ದೆ. ಇಲ್ಲಿನ HM ಅವರು ಈ ಹಿಂದೆ 6 ತಿಂಗಳ ಹಿಂದ್ಗಡೆ, ಒಂದು ವರ್ಷ ಹಿಂದ್ಗಡೆ ಒಂದು ನೆಲ್ಲಿಕಲಿ ಸ್ಕೂಲನ್ನು ಹೊಸ ಕಟ್ಟಡ ಮಾಡಿದರು. ಆ ಕಟ್ಟಡವನ್ನು ಇವತ್ತ ಈ ಊರಿನಲ್ಲಿ JJM Jal Jeevan mission ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆದಂತ ಆ ಗುತ್ತಿಗೆದಾರ ಅವ್ರ ಕಡೆಯಿಂದ ದುಡ್ಡು ತಿಂದು ನೆಲ್ಲಿಕಲಿ ಸ್ಕೂಲ್ ಒಂದು ಬಿಲ್ಡಿಂಗ್ ಅನ್ನ ದುಡ್ಡಿಗಾಗಿ, ದುಡ್ಡಿನ ಆಸೆಗಾಗಿ ಆ ಸ್ಕೂಲ್ ಬಿಲ್ಡಿಂಗ್ ಅನ್ನ ಬಾಡಿಗೆ ಕೊಟ್ಟಿರ್ತಾನ. ನನಗೆ ಗಮನಕ್ಕೆ ಊರಿನ ಕೆಲವೊಬ್ಬರು ವ್ಯಕ್ತಿಗಳು ಈ ತರ ಸ್ಕೂಲ್ ಬಾಡಿಗೆ ಕೊಟ್ಟಿದ್ದಾರೆ HM ಅಂತೇಳಿ ನನ್ನ ಗಮನಕ್ಕೆ ಬಂತು. ಅದಕ್ಕಾಗಿ ನಾನು ಇವತ್ತು ಆ ಸ್ಕೂಲಿಗೆ ವಿಸಿಟ್ ಕೊಟ್ಟಿದ್ದೆ. ಇಲ್ಲಿ ಬಂದು ಮಕ್ಕಳು ನೋಡಿದ್ರೆ ಈ ತರ ಹೊಸ ಕಟ್ಟಡದಲ್ಲಿ ಈ ಮಣ್ಣಿನ ವ್ಯವಸ್ಥೆ ಮೇಲೆ ಕೂತಿದಾರ. ಅವರಿಗೆ ಐಶ್ವರ್ಯ ಜೀವನ ಮಾಡ್ಲಿಕ್ಕೆ ಹೊಸ ಕಟ್ಟಡ ಆಗಿರ್ತಕ್ಕಂಥ ಸ್ಕೂಲನ್ನು ಅವರಿಗೆ ಬಾಡಿಗೆ ರೂಪದಲ್ಲಿ ಕೊಟ್ಟಿರ್ತಾನ. HM ಅವ್ರಿಗೆ ಕೇಳಿದ್ರೆ, ಇಲ್ರಿ, ಅವರು ರಿಕ್ವೆಸ್ಟ್ ಮಾಡಿದ್ರು, ಆದ ಕಾರಣಕ್ಕಾಗಿ ನಾನು ಒಂದು ವಾರ ಅವರಿಗೆ ಬಿಟ್ಟು ಕೊಟ್ಟಿದ್ದೀನಿ ಅಂತ ಹೇಳ್ತಾರ. ನಾನು ಅವರಿಗೆ ಕೇಳಿದೆ, ಇದೇನಾದ್ರೂ ನಿಮ್ಮ ಮೇಲಧಿಕಾರಿಗಳಿಗೆ, BO ಅವರಿಗೆ ಗಮನಕ್ಕಿದೆ ಅಂತ ಕೇಳಿದ್ರ, ಇಲ್ಲ ರೀ, ನಾನು ಯಾರಿಗೆ ಕೇಳಿಲ್ಲ, ನಾನೇ ಅವರು ರಿಕ್ವೆಸ್ಟ್ ಮಾಡಿ ಸರಿಯಾಗಿ ನಾನು ಬಿಟ್ಕೊಟ್ಟಿದ್ದೀನಿ ಅಂತೇಳಿ ಅವರು ಈ ತರ ತನ್ನ ಸ್ವಂತ ಪ್ರಾಪರ್ಟಿ ತರ ಹೇಳಕೈತಾರ. ಇದನ್ನ ಕೂಡಲೇ ತಾಲೂಕು ಅಧಿಕಾರಿ, ಶಿಕ್ಷಣಾಧಿಕಾರಿ ಅವರು, BO ಅವರು ಇದನ್ನ ತನಿಖೆ ಮಾಡಿ ಹುಣಸೋಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಲ್ಲಿಕಾರ್ಜುನ ಪತ್ತಾರ್ ಮುಖ್ಯ ಗುರುಗಳ ಮೇಲೆ ಕೂಡಲೇ ಆಕ್ಷನ್ ತಗೋಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ದಲಿತ ಸೇನೆ ವತಿಯಿಂದ ತಾಲೂಕು ತಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡಕ್ಕಂತೇಳಿ ಈ ಮೂಲಕ ಎಚ್ಚರ ಕೊಡ್ತೀವಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.